ಈ ಬಾರಿಯ ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜನೆ ಮಾಡಿರುವಂತಹ ಕೃಷಿ ಬ್ರಹ್ಮಾಂಡ ವಸ್ತು ಪ್ರದರ್ಶನ ಸಾಕಷ್ಟು ಒಂದು ರೀತಿ ಗಮನವನ್ನು ಸೆಳೀತಾ ಇದೆ ಅಂತ ಹೇಳ್ಬೋದು. ಕೇವಲ ಒಂದು ಎಕರೆಯಲ್ಲಿ ವಿವಿಧ ಬೆಳೆಗಳು ಅಂದರೆ ಮಿಶ್ರ ಬೆಳೆ ಪದ್ಧತಿಯಲ್ಲಿ ಯಾವ ರೀತಿ ಬೆಳೆಗಳನ್ನು ನಾವು ಬೆಳೆಯಬಹುದು ಅನ್ನೋದು ಒಂದು ಪ್ರಾತ್ಯಕ್ಷಿಕ ಮುಖಾಂತರ ಇಲ್ಲಿ ತೋರಿಸಲಾಗಿದೆ. ಯಾಕಂದರೆ ಈಗ ಆಧುನಿಕತೆ ಹೆಚ್ಚಿದ ಹೆಚ್ಚುತ್ತಾ ಇದ್ದಂತೆ ಇಳುವರಿಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಕೂಡ ರೈತರು ಮುಂದಾಗ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗ ಒಂದೇ ಜಮೀನು ಕಡಿಮೆ ಇರುವಂತಹ ರೈತರು ಯಾವ ರೀತಿ ಎಲ್ಲ ಬೆಳೆಗಳನ್ನು ಬೆಳೆಯಬಹುದು ಅನ್ನೋದನ್ನು ಒಂದು ಪ್ರಾತ್ಯಕ್ಷಿಕೆಯ ರೂಪದಲ್ಲಿ ಇಲ್ಲಿ ತೋರಿಸಲಾಗಿದೆ. ಮೈಸೂರು ಭಾಗದ ಒಂದು ಪ್ರಮುಖ ಬೆಳೆಗಳಾಗಿರುವಂತಹ ಬಾಳೆ ಆಗ್ಬೋದು, ನುಗ್ಗೆ, ಟೊಮೊಟೊ, ಬದನೆಕಾಯಿ ಸೇರಿದಂತೆ ವಿವಿಧ ತರಕಾರಿಗಳಾಗ್ಬೋದು, ಹಣ್ಣುಗಳಾಗ್ಬೋದು, ಈ ರೀತಿ ವಿವಿಧ ಹಣ್ಣು ತರಕಾರಿ ಬೆಳೆಗಳನ್ನು ಇಲ್ಲಿ ಪ್ರಾತ್ಯಕ್ಷಿಕೆಯ ಮುಖಾಂತರ ತೋರಿಸಲಾಗಿದೆ. ಅದರ ಜೊತೆಗೆ ಮಿಶ್ರ ಬೆಳೆ ಪದ್ಧತಿಯಲ್ಲಿ ಸೊಪ್ಪನ್ನು ಕೂಡ ಬೆಳೆದು ರೈತ ತನ್ನ ಜೀವನವನ್ನು ಕಟ್ಟಿಕೊಳ್ಳಬಹುದು ಅನ್ನೋ ಒಂದು ಪ್ರಾತ್ಯಕ್ಷಿಕೆಯನ್ನು ಇಲ್ಲಿ ತೋರಿಸಲಾಗಿದೆ. ಮೈಸೂರಿನ ಒಂದು ಭೌಗೋಳಿಕ ಬೆಳೆಗಳಾಗಿರುವಂತಹ ನಂಜನಗೂಡು ರಸಬಾಳೆ, ಮೈಸೂರು ವೀಳ್ಯದೆಲೆ, ಮೈಸೂರು ಮಲ್ಲಿಗೆ ಹಾಗೂ ಸಾಂಪ್ರದಾಯಿಕವಾಗಿರುವಂಥ ಈರನಗೆರೆ ಬದನೆಕಾಯಿನ ಒಂದು ಇಲ್ಲಿ ಪ್ರಾತ್ಯಕ್ಷಿಕೆಯನ್ನೆಲ್ಲ ನೀಡಲಾಗಿದೆ. ಇದರ ಜೊತೆಗೆ ಏಳು ವಿವಿಧ ತಳಿಯ ಬಾಳೆ ಬೆಳೆಗಳ ಪ್ರದರ್ಶನ, ನುಗ್ಗೆ, ಪಪ್ಪಾಯ, ಚಕ್ರಮುನಿ ಹಾಗೂ ನಿಂಬೆ ಹುಲ್ಲನ್ನು ಬೆಳೆಗಳ ಪ್ರಾತ್ಯಕ್ಷಿಕೆಯನ್ನು ಇಲ್ಲಿ ಅನಾವರಣಗೊಳಿಸಲಾಗಿದೆ. ಇದರ ಜೊತೆಗೆ ಮೂವತ್ತು ವೈವಿಧ್ಯಮಯ ಒಂದು ಪುಷ್ಪ ಪ್ರದರ್ಶನವನ್ನು ಕೂಡ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಇದರ ಜೊತೆಗೇನೆ ಹತ್ತು ಬಳ್ಳಿ ಸಸಿಗಳ ಲೋಕ ಮತ್ತು ಕಸಿ ಮಾಡಿದಂತಹ ಟೊಮೆಟೊ ಹಾಗೂ ಬದನೆ ಬೆಳೆಯ ಪ್ರಾತ್ಯಕ್ಷಿಕೆಯನ್ನು ಇಲ್ಲಿ ಅನಾವರಣಗೊಳಿಸಲಾಗಿದೆ. ಇಲ್ಲಿ ವಿಶೇಷ ಏನಂತಂದರೆ ಇಲ್ಲಿನ ನಾವು ಕಾಣ್ತಾ ಇರುವಂಥ ಬೆಳೆಗಳು ಕೇವಲ ಕೆಲವೇ ತಿಂಗಳಲ್ಲ, ಎರಡು ವರ್ಷಗಳವರೆಗೂ ಕೂಡ ಫಸಲನ್ನು ನೀಡುವಂತಹ ಇಲ್ಲಿ ಬೆಳೆಗಳನ್ನು ಇಲ್ಲಿ ಪ್ರಾತ್ಯಕ್ಷಿಕೆ ರೂಪದಲ್ಲಿ ಪ್ರದರ್ಶನ ಮಾಡಲಾಗಿದೆ. ಏಕೆಂದರೆ ಈಗ ಕೆಲವೇ ತಿಂಗಳು ಬರುವಂತಹ ಒಂದು ತಳಿಗಳು ರೈತರಿಗೆ ಕೆಲವೊಮ್ಮೆ ನಷ್ಟಕ್ಕೂ ಕೂಡ ಗುರಿ ಮಾಡ್ತವೆ. ಆದರೆ ಎರಡು ವರ್ಷಗಳವರೆಗೆ ಒಂದು ಫಸಲು ಬರುವಂಥ ತಳಿಗಳು ರೈತರಿಗೆ ಒಂದು ಲಾಭದಾಯಕವಾಗಿ ಪರಿಣಮಿಸ್ತವೆ ಅಂತ ಹೇಳ್ಬೋದು. ಬೆಲೆಗಳ ಏರಿಳಿತದಿಂದ ರೈತ ಕೂಡ ಸಾಕಷ್ಟು ಒಂದು ಸಂಕಷ್ಟವನ್ನು ಎದುರಿಸ್ತಾ ಬಂದಿದ್ದಾನೆ. ಒಂದು ರೈತನಿಗೆ ಒಂದು ಬೆನ್ನೆಲುಬಾಗುವ ನಿಟ್ಟಿನಲ್ಲಿ ಈ ಒಂದು ದೀರ್ಘಾವಧಿಯ ಒಂದು ತಳಿಗಳು ಸಾಕಷ್ಟು ಒಂದು ರೀತಿ ಸಹಾಯಕವಾಗ್ತವೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಈ ಬಾರಿ ವಸ್ತು ಪ್ರದರ್ಶನದಲ್ಲಿ ಒಂದು ದೀರ್ಘಾವಧಿ ತಳಿಗಳನ್ನು ಇಲ್ಲಿ ಪ್ರಾತ್ಯಕ್ಷಿಕ ರೂಪದಲ್ಲಿ ಇಡುವ ಮುಖಾಂತರ ಮುಂಬರುವ ದಿನಗಳಲ್ಲಿ ರೈತರು ತಮ್ಮ ಬೆಳೆ ಪದ್ಧತಿಯಲ್ಲಿ ಒಂದು ದೀರ್ಘಾವಧಿ ತಳಿಗಳನ್ನು ತಮ್ಮ ಬೆಳೆ ಬೆಳೆಯನ್ನಾಗಿ ಪರಿವರ್ತಿಸಿಕೊಳ್ಳುವಂತೆ ಕೂಡ ಇಲ್ಲಿ ಅರಿವನ್ನು ಮೂಡಿಸ್ತಾ ಇದೆ. ಒಟ್ಟಾರೆಯಾಗಿ ಪ್ರತಿ ವರ್ಷ ನಡೀತಾ ಇರುವಂಥ ಒಂದು ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಈ ಒಂದು ಕೃಷಿ ವಸ್ತು ಪ್ರದರ್ಶನ ಸಾಕಷ್ಟು ಒಂದು ರೀತಿ ಗ್ರಾಮೀಣ ಭಾಗದ ರೈತರು ಮಾತ್ರವಲ್ಲದೆ ನಗರ ಪ್ರದೇಶದ ಜನರು ಕೂಡ ಸಾಕಷ್ಟು ಒಂದು ಗಮನವನ್ನು ಸೆಳೀತಾ ಇತ್ತಾ ಬಂದಿದ್ದು, ಕೇವಲ ಒಂದು ಎಕರೆ ಪ್ರದೇಶದಲ್ಲಿ ಏನೆಲ್ಲ ಬೆಳೆಗಳನ್ನು ಬೆಳೆಯಬಹುದು ಅನ್ನೋದಕ್ಕೆ ಈ ಒಂದು ಕೃಷಿ ಬ್ರಹ್ಮಾಂಡದ ಒಂದು ಪ್ರಾತ್ಯಕ್ಷಿಕೆ ಇಲ್ಲಿ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಆರು ದಿನಗಳ ಕಾಲ ಆಯೋಜನೆ ಮಾಡಿರುವಂಥ ಈ ಕೃಷಿ ಬ್ರಹ್ಮಾಂಡ ವಸ್ತು ಪ್ರದರ್ಶನ ಸುತ್ತೂರು ಜಾತ್ರಾ ಮಹೋತ್ಸವದ ಒಂದು ಪ್ರಮುಖ ಆಕರ್ಷಣೆಯಾಗಿ ಮಾರ್ಪಟ್ಟಿದೆ ಅಂತಲೇ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.